ನಾನು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ನಾನು ಈ ಫಿಲಮ್ ಮಾಡಲ್ಲ ಅಂತ ಹೇಳಿದೆ. I told him, sir, I don't make this movie, I want do some commercial masala mix masala movie ಅಂತ. ಸೊ ಇಲ್ಲ, ಅವ್ರು ಹೇಳಿದ್ರು, ಅವ್ರು ಸಖತ್ ಸ್ಟ್ರೈಟಾಗಿ ಹೇಳಿದ್ರು ಅವರು, ನನ್ನ ಸಿನಿಮಾ ನೋಡ್ಬಿಟ್ಟು what you think, ನೀನು ದೊಡ್ಡ ಸ್ಟಾರ್ ಅನ್ಕೊಂಡಿದ್ದೆ ನೀನು, ನೀನು ಏನೂ ಇಲ್ಲ, ನೀನು ಬಾ ನೀನು ಕೇಡೆ ಅಂತ ಹೇಳಿದ್ರು. ಇಲ್ಲ ಸರ್, ಕರೆಕ್ಟ್ ಸರ್ ಅಂದ್ಬಿಟ್ಟು ಇವತ್ತು ಹೇಳಿದ್ರು. ಸೊ ಇವತ್ತು ನಾನು ನಂಬೋದು ಒಂದೇ, ನಾನು ಸ್ಟಾರ್ ಅಲ್ಲ, ನಾನೊಬ್ಬ ನಾರ್ಮಲ್ ಹುಡುಗ, ಎರಡೇ ಸಿನಿಮಾ ಮಾಡಿರೋ ಹುಡುಗ. ನಿಮ್ಮೆಲ್ಲರ ಮನ್ಸು ಗೆಲ್ಲೋ ಪ್ರಯತ್ನದಲ್ಲಿ ನಾನು ಸ್ಟಾರ್ ಆಗಬೇಕು ಫ್ಯೂಚರ್ ಅಂತ ಅಂದ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ದೀನಿ. ಸೊ thank you. ನಾನು ಇಡೀ ಟೆಕ್ನಿಷಿಯನ್ಸ್, ಗೋಪಿ ಸುಂದರ್ ಆಗ್ಬೋದು, ನನ್ನ ಕೋ ಆ್ಯಕ್ಟರ್ ಪ್ರಿಯಾ ಅವರಾಗ್ಬೋದು, ನಾನು ಫಸ್ಟ್ ಟೈಮ್ ಡಬ್ಬಿಂಗ್ ಮಾಡಿಸಿದ್ದು ಕಾಶಿ ಆಗ್ಬೋದು, ನನ್ನ ಕೋ ಡೈರೆಕ್ಟ್ರು. ನನ್ನ ಬಡ್ಡೆ ಹುಲಿ ಸಿನಿಮಾದಲ್ಲಿ ಡಬ್ಬಿಂಗ್ ಮಾಡಿರಲಿಲ್ಲ because I was not used to dubbing. So ನನಗೆ ಸಖತ್ ಭಯ ಆಯಿತು, ನನಗೆ ಡಬ್ಬಿಂಗ್ ಹೇಳ್ಕೊಟ್ರು ಅವರು. ಸೊ ಅವ್ರ ಹತ್ರನೂ ಸಿಕ್ಕಾಪಟ್ಟೆ ಕಲಿತೆ. So I think it's very special. ಇಲ್ಲಿ ಇವತ್ತು ನನ್ನ ಯಂಗ್ ಆ್ಯಕ್ಟರ್ಸು ವಿಕಿ, ನವೀನ್ ಶಂಕರು, ರುಕ್ಮಿಣಿ ಇವನ್ನೆಲ್ಲ ನೋಡೋದು ನಂಗೆ ಏನಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿದ್ರೆ, everyone is trying, everyone is fighting. ಈ ವಿಕಿ ನಮ್ಮ ಡ್ಯಾಡಿ ಅಂತೂ ಒಂಥರ ನನಗಿಂತ ವಿಕಿ ಕ್ಲೋಸ್ ಅನ್ಸುತ್ತೆ ನಮ್ಮ ಅಪ್ಪಾಗಿ ಇತ್ತೀಚೆಗೆ. He'll keep doing his own cinema, ಏನೋ ಮಾಡ್ತಾ ಇರ್ತಾರೆ. ಸೊ I think ಈ ಯೂತಿಸ್ಟಿಕಲ್ಲಿ ಇದೊಂದು this should come. I think the positive approach of cinema should come ಅನ್ಸುತ್ತೆ. ಯಾಕಂದ್ರೆ ಎಷ್ಟೊಂದು ಸಲ ಅನ್ಸುತ್ತೆ, ನಾನು ಸಿನಿಮಾ ಮಾಡ್ಬೇಕಾದ್ರೆ ನಾನು ಪಬ್ಲಿಸಿಟಿ ಮಾಡೋಕೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಎವ್ರಿ ಡೇ ಬೆಳಿಗ್ಗೆ ಎದ್ದಾಗ. ಬಟ್ ಪ್ರತಿ ಸತಿ ಒಬ್ರು ಹೊಸಬ್ರು ನೋಡಿದಾಗ ಅನ್ಸುತ್ತೆ, ಎಸ್ ಅವ್ರು ಮಾಡ್ತಾರೆ, ನಾವು ಮಾಡಬೇಕು ಅಂದ್ರೆ ಒಂದು ಹೆಲ್ತಿ ಫೈಟ್ ಇರ್ತದೆ. ಅವ್ನು ಇದು ಮಾಡ್ತಾನೆ, ಓ ನಾನೇನು ಮಾಡ್ತೇನೆ ಗುರು, ಆಟ ಆಡ್ತಾ ಇದೀನಾ. ಒಂದ್ ದಿವಸ ಎಲ್ಲರೂ ಹೋಗ್ಬಿಟ್ಟು ಟ್ರಿಪ್ ಹೋಗ್ಬಿಟ್ಟು ಯಾವ್ದಾದ್ರು ಸ್ಟೇಟಸ್ ನೋಡ್ಬಿಟ್ಟು ಸಿನಿಮಾ ಮಾಡಿದ್ರು ಟೀಸರ್ ನೋಡ್ಬಿಟ್ರೆ ಅಯ್ಯಯ್ಯೋ ನಾವು ಮುಗಿತಾ ಅನ್ಸುತ್ತೆ, ರೆಡಿ ಆಗಬೇಕು ಅನ್ಸುತ್ತೆ. ಸೊ ಕೊನೆದಾಗ ಅಷ್ಟೇ, I try to do my best. ನಿಮ್ಮೆಲ್ಲರ ಸಪೋರ್ಟು ನಮ್ಮಂಥ ಯಂಗ್ಸ್ಟರ್ಸ್ ಎಲ್ಲರ ಮೇಲೂ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ನಾನು ಒಂದು ಮನವಿ ಮಾಡ್ತೀನಿ, ದೊಡ್ಡ ದೊಡ್ಡ ಡೈರೆಕ್ಟರ್ ಕರಿ ಕರಿ ಅಂತಲ್ಲ, ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ ದೊಡ್ಡ ಡೈರೆಕ್ಟರ್ಗಳು ದೊಡ್ಡ ಕಲಾವಿದ್ರು ಬಿಟ್ಬಿಟ್ಟು ಹೊಸಬರು ಮಾಡ್ಬಿಟ್ಟು ಕರಿ, ಅವರು ಏನ್ ಪೊಸಿಷನ್ ನಾನು ಹೇಳ್ತೀನಿ. ದೊಡ್ಡ ಡೈರೆಕ್ಟರ್ ದರ್ಶನ್, ಸುದೀಪು, ಧ್ರುವ ಸರ್ಜಾ, ಮತ್ತೆ ನಮ್ಮ ರಕ್ಷಿತ್ ಶೆಟ್ಟಿ, ವಿಜಯ್, ಇಂಥವ್ರನ್ನ ಅಂತ ಹೀರೋಗಳನ್ನ ಬಿಟ್ಬಿಟ್ಟು ಹೊಸಬರು ಬಂದು ಸಿನಿಮಾ ಮಾಡಿಕೊಳ್ಳು, ದೊಡ್ಡ ಡೈರೆಕ್ಟರ್ ಏನು ಅಂತ ಗೊತ್ತಾಗ್ತದೆ. ಸುಮ್ಮನೆ ಅವ್ರದೇ ಆದ ಒಂದು ಓಪನಿಂಗ್ ಇರ್ತದೆ, ಇವ್ರು ಅವ್ರು ತೂರ್ಕತ್ತಾರೆ. ಹಾ ಅಲ್ಲ ಮಾಡಿದ್ಯಾ ನೀನ್ ಮಾಡಿದ್ಯಾ ಅಂತ ಹೇಳ್ತೀಯ ಎಲ್ಲ ದಿನ ದೊಡ್ಡ ಹೊಸಬರು
ಇಲ್ಲ, ನಾವು ಅರ್ಜುನ್ ಅವ್ರು ಮಾಡಿದ್ದಾರೆ ಇದು ಗೊತ್ತಾಯ್ತು ಗೊತ್ತಾಯ್ತು.
ನಾನಾ ಹ್ಞೂನ್ರಿ, ಈಗ ಇನ್ಯಾರು ಇದ್ದಾರೆ ಇನ್ನೊಂದಷ್ಟು ಜನ ಬರಲ್ಲ ಅಂತ ಅವ್ರು ಮಾಡ್ಬೇಕು ಹೊಸಬ್ರು, ಅವಾಗಲೇ ಗೊತ್ತಾಗದ ಅವ್ರ ಕೆಪಾಸಿಟಿ.
ಬಟ್ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಹೇಳಿದ್ರೆ everything has a perception in life ಅಲ್ವಾ. ಇವಾಗ ನಿಮಗೆ ತಿಂಡಿ ಇಷ್ಟ ಆಯ್ತು, ನೀವು ತಿಂಡಿ ತಿಂದ್ರಿ. ನನಗೆ ಅದು ಇಷ್ಟ ಇಲ್ಲ, ನಾನು ಮಧ್ಯಾಹ್ನ ನಾನ್ ವೆಜ್ ತಿಂತೀನಿ. ಸೊ ಬೇಸಿಕಲಿ ಅಂತ ಹೇಳಿದ್ರೆ ಒಂದು ಪ್ರೋಸೆಸ್ ಆಫ್ ಲೈಫ್ ಇರುತ್ತೆ. ಯಾಕಂದ್ರೆ ನಾನು ಚೇತು ಅಣ್ಣ ಹತ್ರ ಮಾತಾಡಿದಾಗ ನಂಗೆ ಲಿರಿಕ್ಸ್ ಬರೀತಾರೆ, ಅವ್ರು ಹೇಳಿದ್ರು ಗೆಳೆಯ ಇದೊಂದು ಪ್ರೋಸೆಸ್ ಅನ್ಕೊಂಡಿನ ಗೆಳೆಯ, ನನ್ಗೆ ಫೈಟ್ ಹಿಂಗೆ ತೆಗಿಬೇಕು ಅಂತ ಹೇಳ್ತಾರೆ. So I think we should respect everyone's opinion ಅಂತ ಹೇಳ್ತೀನಿ. And I am very grateful to people who have been very supportive to me. ನನಗಂತೂ ಎಲ್ಲರೂ ಸಖತ್ ಸಪೋರ್ಟ್ ಮಾಡ್ತಾರೆ. ಪ್ರೊಡ್ಯೂಸರ್ಗೆ ಏನಂದ್ರೆ ಅವ್ರ ಪಾಯಿಂಟ್ ಅವ್ರು ಕರೆಕ್ಟ್. ಪ್ರೊಡ್ಯೂಸರ್ಸ್ಗೆ ಏನಂತ ಹೇಳಿದ್ರೆ, ಇವಾಗ ದೊಡ್ಡ ಹೀರೋ ಜೊತೆ ಸಿನಿಮಾ ಮಾಡೋಕ್ಕೆಲ್ಲ ನಾನು ಹೊಸಬನ್ ಯಾರನ್ನ ಮಾಡ್ತೀನಿ, ಶ್ರೇಯಸ್ ಬಿಟ್ಟು ಯಾರೋ ಹೊಸಬನ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಆ ಡೈರೆಕ್ಟರ್ ತಂದ್ರೆ it is easy to sell, because ಯಾವ ಮೂವೀಸು ಬೈ ಆಗ್ತಲ್ಲ. ಪ್ರೊಡ್ಯೂಸರ್ಸ್ ಅಪ್ರೋಚಲ್ಲಿ ಏನಂತ ಹೇಳಿದ್ರೆ ಯಾವ ಮೂವಿನೂ ಸೇಲ್ ಆಗಲ್ಲ, ಅವ್ರು ಹಾಕಿದ ಅಟ್ಲೀಸ್ಟ್ 50% ಆದ್ರೂ ಬರಬೇಕಲ್ಲ before release. So everyone is a right in their own way. ನಮಗೆ ಕನೆಕ್ಟ್ ಆಗಿದ್ರೆ ಕನೆಕ್ಟ್ ಆಗ್ತಾರೆ, ಕನೆಕ್ಟ್ ಆಗಿಲ್ಲ ಅಂದ್ರೆ we should keep trying ಅಷ್ಟೇ. Thank you.
ನಿಮ್ಮ Zee Kannada News Channel ಈಗ Sun Direct number 292, U Digital number 162, City Cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.